ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ತಮ್ಮ ಟೀಮ್ ನ್ಯಾಷನಲ್ ಲೆವೆಲ್ನಲ್ಲಿ ಆಡೋದಕ್ಕೆ ಏನು ಮಾಡಬೇಕು, ಹೇಗೆ ಆಡಬೇಕು ಅನ್ನೋದನ್ನು ವಿವರವಾಗಿ ಹೇಳುತ್ತಾನೆ ವಿವಾನ್. ಎಲ್ಲರೂ ಕೂಡ ಅವನು ಹೇಳೋದನ್ನು ಅಷ್ಟೇ ಆಸಕ್ತಿಯಿಂದ ಕೇಳುತ್ತಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಯಾವುದೇ ಡೌಟ್ಸ್ ಇದ್ದರೆ ಕೇಳಬಹುದು ಎಂದನು ಗಂಭೀರವಾಗಿ. ಎಲ್ಲರೂ ಇಲ್ಲ ಅನ್ನೋ ಹಾಗೆ ತಲೆಯಾಡಿಸುತ್ತಾರೆ. ಓಕೆ then, ಇವತ್ತು ಪ್ರಾಕ್ಟೀಸ್ ಏನೂ ಬೇಡ, ನಾಳೆಯಿಂದ ಮಾಡೋಣ. ಮತ್ತು ಇನ್ನೊಂದು ವಿಷಯ, ಡೈಲಿ 2 ಗಂಟೆಗಳ ಕಾಲ ಪ್ರಾಕ್ಟೀಸ್ ಮಾಡಬೇಕು. ಎಲ್ಲರೂ ನಿಮ್ಮ ನಿಮ್ಮ ಕೆಲಸಗಳಿಗೆ ಹೋಗೋದ್ರಿಂದ ಪ್ರತಿ ಸೋಮವಾರದಿಂದ ಶುಕ್ರವಾರದವರೆಗೆ ಸಾಯಂಕಾಲ 5 ಗಂಟೆಯಿಂದ 7 ಗಂಟೆವರೆಗೂ ಕ್ಲಾಸಸ್ ಇರುತ್ತೆ. ಶನಿವಾರ 4ರಿಂದ 6 ಗಂಟೆ ತನಕ, ಭಾನುವಾರ ಮಾರ್ನಿಂಗ್ 10 ಗಂಟೆಗಿರುತ್ತೆ. ಎಲ್ಲರಿಗೂ ಈ ಟೈಮ್ ಓಕೆ ತಾನೆ? ಕೇಳುತ್ತಾನೆ ತನ್ನ ಎರಡೂ ಜೇಬಿಗೆ ಕೈ ತೂರಿಸಿ ನಿಲ್ಲುತ್ತಾ. ಆಗ ತನ್ನ ಕೈಯನ್ನು ಮೇಲೆ ಮಾಡುತ್ತಾಳೆ ಇಂಚರ. ಏನಾಯಿತು ಮಿಸ್ ಇಂಚರ, ಟೈಮಿಂಗ್ನಲ್ಲಿ ಏನಾದರೂ ಸಮಸ್ಯೆ ಇದೆಯಾ? ಹೌದು ಕೋಚ್, ನನಗೆ ಕೆಲಸ ಬಿಡೋದೇ ಸಂಜೆ 4 ಗಂಟೆಗೆ. ಅಲ್ಲಿಂದ ಮನೆಗೆ ಬಂದು ಮನೆಯಿಂದ ಇಲ್ಲಿಗೆ ಬಸ್ನಲ್ಲಿ ಬರೋಕೆ ಕಮ್ಮಿ ಅಂದರೂ 1.5 ಗಂಟೆ ಬೇಕು. 5:30ಗೂ ಮುಂಚೆ ನನಗೆ ಬರೋಕ್ಕಾಗಲ್ಲ ಎಂದು ತನ್ನ ಸಮಸ್ಯೆಯನ್ನು ಹೇಳಿಕೊಂಡಳು. ಇಂಚರ ಹಾಗೆ ಅಂದಿದ್ದನ್ನು ಕೇಳಿ ಅಲ್ಲಿರೋ ಯಾವ ಹುಡುಗಿಯರಿಗೂ ಆಶ್ಚರ್ಯ ಆಗಲಿಲ್ಲ. ಯಾಕಂದರೆ ಅಲ್ಲಿ ಇರೋ ಯಾರಿಗೂ ಕೂಡ ಅವಳು ದೇಸಾಯಿ ಮನೆ ಮಗಳು ಅಂತ ಗೊತ್ತಿರಲೇ ಇಲ್ಲ. ಇಂಚರ ತಾನು ದೇಸಾಯಿ ಮನೆಯ ಮಗಳು ಅನ್ನೋದನ್ನು ಉದ್ದೇಶಪೂರ್ವಕವಾಗಿ ಅವರಿಂದ ವಿಷಯ ಮುಚ್ಚಿಟ್ಟಿರಲಿಲ್ಲ. ಅವಳು ಯಾವಾಗಲೂ ಸಿಂಪಲ್ಲಾಗಿ ಎಲ್ಲರ ಥರ ಇರೋದನ್ನು ನೋಡಿ ಅವರುಗಳೇ ಇವಳು ಕೂಡ ತಮ್ಮ ಹಾಗೆ ಮಿಡಲ್ ಕ್ಲಾಸ್ ಅಥವಾ ಅಪ್ಪರ್ ಮಿಡಲ್ ಕ್ಲಾಸ್ ಹುಡುಗಿ ಇರಬೇಕು ಎಂದುಕೊಂಡಿದ್ದರು. ಇಂಚರ ಮಾತಿಗೆ ವಿವಾನ್, ನಿಮ್ಮ ಕೆಲಸದಲ್ಲಿ ಅರ್ಧ ಗಂಟೆ ಪರ್ಮಿಷನ್ ತಗೊಂಡು ಬನ್ನಿ ಎಂದನು. ಅದರ ಅರ್ಥ ನಾನೇ ನಿನಗೆ ಪರ್ಮಿಷನ್ ಕೊಡ್ತೀನಿ ಅನ್ನೋದಾಗಿತ್ತು. ಅವನು ಹೇಳಿದ್ದು ಇಂಚರಾಗೂ ಅರ್ಥ ಆಗಿತ್ತು. ಆದರೆ ಅದು ಯಾಕೋ ಸರಿ ಕಾಣಲಿಲ್ಲ ಅವಳಿಗೆ. 1 ಅಥವಾ 2 ದಿನ ಎಮರ್ಜೆನ್ಸಿ ಅಂತ ಹೇಳ್ಕೊಂಡು ಬಂದರೆ ಪರವಾಗಿಲ್ಲ, ಆದರೆ ಡೈಲಿ ಅದೇ ಥರ ಮಾಡಿದರೆ ಕೊನೆ ಪೀರಿಯಡ್ ಮಕ್ಕಳಿಗೆ ಕ್ಲಾಸಸ್ಸೇ ಸಿಗೋದಿಲ್ಲ, ಹಾಗೆ ಅವರಿಗೆ ಪ್ರಾಕ್ಟಿಕಲ್ಸ್ ಹೇಳ್ಕೊಡೋಕ್ಕೂ ಆಗಲ್ಲ. ಸೊ ಬೆಳಿಗ್ಗೆ ಒಂದು ಪೀರಿಯಡ್ ಫ್ರೀ ಇರೋ ಟೈಮ್ನಲ್ಲಿ ಆ ಮಕ್ಕಳಿಗೆ ತಗೊಂಡು ಆಮೇಲೆ ಬೇಕಾದರೆ ಬೇಗ ಕೇಳ್ಕೊಂಡು ಬಂದರೂ ತೊಂದರೆ ಇರೋದಿಲ್ಲ.
ಎಂದು ತನ್ನಲ್ಲೇ ಹೇಳಿಕೊಂಡು ಸುಮ್ಮನಾದಳು. ಎಲ್ಲವನ್ನೂ ಕ್ಲಿಯರ್ ಮಾಡಿದ ವಿವಾನ್ ಅವರನ್ನು ಮನೆಗೆ ಹೋಗೋ ಹಾಗೆ ಹೇಳಿ ಪಕ್ಕದಲ್ಲೇ ನಿಂತಿದ್ದ ಒಬ್ಬ ಹುಡುಗನಿಗೆ ಸ್ವಲ್ಪ ನೀರು ತಗೊಬನ್ನಿ ಎಂದು ಹೇಳಿ ಅಲ್ಲೇ ಇದ್ದ ಚೇರ್ ಮೇಲೆ ಕುಳಿತುಕೊಳ್ಳುತ್ತಾನೆ. ಅವನು ನೀರು ಬೇಕು ಅಂದಿದ್ದನ್ನು ನೋಡಿದ ಶರಣ್ಯ ಮೇನ್ ಪ್ಲೇಯರ್ ಫಾಸ್ಟಾಗಿ ತನ್ನ ಬ್ಯಾಗ್ ಇದ್ದ ಕಡೆಗೆ ಓಡಿದಳು. ಅಷ್ಟೇ ಸ್ಪೀಡಾಗಿ ವಾಪಸ್ ಕೂಡ ಬಂದು ವಿವಾನ್ ಮುಂದೆ ನೀರಿನ ಬಾಟಲ್ ಹಿಡಿದು ತಗೊಳ್ಳಿ ಕೋಚ್ ಎಂದಳು ಏದುಸಿರು ಬಿಡುತ್ತಾ. ಅವಳು ಆ ಥರ ತನ್ನ ಮುಂದೆ ನಿಂತಿರೋದನ್ನು ಹುಬ್ಬುಗೂಡಿಸಿ ನೋಡಿದ. ನಾನು ನಿಮಗೆ ನೀರು ತರೋಕೆ ಯಾವಾಗ ಕೇಳಿದೆ ಹೇಳಿದ ಗಂಟು ಮುಖ ಮಾಡಿ. ನನಗೆ ಹೇಳಲಿಲ್ಲ, ಬಟ್ ನೀರು ಬೇಕು ಅಂತ ಹೇಳಿದ್ರಲ್ಲ ಕೋಚ್, ತುಂಬ ಬಾಯಾರಿಕೆ ಆಗಿರಬೇಕು ಅಂತ ನಾನೇ ತಂದೆ ಎಂದಳು ಅವನನ್ನೇ ನೋಡಿ ಚಂದವಾಗಿ ನಗುತ್ತಾ. ನನಗೆ ಈ ಥರ ಬಕೆಟ್ ಹಿಡಿಯೋರನ್ನು ಕಂಡ್ರೆ ಆಗಲ್ಲ, ನಿಮ್ಮ ಕೆಲಸ ಎಷ್ಟಿದೆ ಅಷ್ಟು ಮಾಡಿದರೆ ಒಳ್ಳೆಯದು ಎಂದು ಆಗತಾನೇ ನೀರು ತೆಗೆದುಕೊಂಡು ಬಂದ ಹುಡುಗನ ಹತ್ತಿರ ನೀರು ತೆಗೆದುಕೊಂಡು ಕುಡಿಯುತ್ತಾನೆ. ಆದರೆ ಅವನಿಂದ ಈ ತರಹದ ಮಾತನ್ನು ನಿರೀಕ್ಷಿಸಿರದ ಶರಣ್ಯ ಪೆಚ್ಚಾಗಿ ಬಿಟ್ಟಳು. ಅವಳು ಆ ರೀತಿ ಓಡಿ ಹೋಗಿ ನೀರು ತಂದು ಕೊಟ್ಟಿದ್ದನ್ನು ನೋಡಿದ ಅವಳ ಟೀಮ್ಮೇಟ್ಸ್ ಎಲ್ಲ ಕೋಚ್ನ ಇಂಪ್ರೆಸ್ ಮಾಡೋಕೆ ಹೋಗಿ ಶೇಪೌಟ್ ಮಾಡಿಕೊಂಡಳು ಎಂದು ಒಳಗೊಳಗೆ ನಕ್ಕಿದ್ದರು. ಇಂಚರ ಮನೆಗೆ ಬಂದಾಗ ಸಂಜೆ 6 ಗಂಟೆ. ರಶ್ಮಿ ಮತ್ತು ಸಿದ್ ಶಿವಮೊಗ್ಗಕ್ಕೆ ಇಷ್ಟೊತ್ತಿಗೆ ಹೋಗಿರ್ತಾರೆ ಅನಿಸುತ್ತೆ ಎಂದುಕೊಂಡು ರಶ್ಮಿಗೆ ಕಾಲ್ ಮಾಡುತ್ತಾಳೆ. ಹಲೋ ರಶ್ಮಿ, ರೀಚ್ ಆದ್ಯಾ? ಹೌದು ಇಂಚರ, ನಾವಾಗಲೇ ಬಂದ್ವಿ. ಅಮ್ಮ ಅಪ್ಪ ನಿನ್ನ ತಮ್ಮ ಎಲ್ಲ ಚೆನ್ನಾಗಿದ್ದಾರಾ ಕೇಳಿದಳು. ಹ್ಞೂ, ಎಲ್ಲ ಚೆನ್ನಾಗಿದ್ದಾರೆ. ನಾನು ಬಂದಿರೋ ಖುಷಿಗೆ ಚಕ್ಲಿ, ನಿಪ್ಪಟ್ಟು, ರವೆ ಉಂಡೆ ಎಲ್ಲ ಮಾಡ್ತಿದ್ದಾರೆ ನಮ್ಮಮ್ಮ ಎಂದು ನಕ್ಕಳು ರಶ್ಮಿ. ಓ ವಾವ್, ಹಾಗಿದ್ರೆ ನನಗೂ ತಗೊಂಡು ಬಾ, ನಾನಿಲ್ಲ ಅಂತ ನೀನು ಒಬ್ಬಳೇ ಖಾಲಿ ಮಾಡಬೇಡ. ಹ್ಞೂ ಸರಿ, ತರ್ತೀನಿ ಬಿಡು ಎಂದಳು. ಹಾಗೆ ನಮ್ಮ ಅಜ್ಜಿ ಒಬ್ಬಟ್ಟು ಚೆನ್ನಾಗಿ ಮಾಡುತ್ತೆ, ನಾನು ಸಿದ್ಗೆ ಕಾಲ್ ಮಾಡಿ ಹೇಳ್ತೀನಿ ಅಜ್ಜಿಗೆ ಮಾಡೋಕೆ ಹೇಳು ಅಂತ. ಆದರೆ ನೀನು ನೆನ್ಕೊಂಡು ಅದನ್ನು ತೊಗೊಂಡು ಬಾ, ಅವನು ಮರೆತು ಬಿಡ್ತಾನೆ ಆರ್ಡರ್ ಮಾಡುವ ಹಾಗೆ ಹೇಳಿದಳು. ಆಯ್ತಾಯಿತು ತರ್ತೀನಿ, ನೀನೇನು ಮಾಡ್ತಿದ್ದೆ? ಈಗ ತಾನೇ ಅಕಾಡೆಮಿಯಿಂದ ಬಂದೆ, ಇನ್ನೂ ಫ್ರೆಶ್ ಕೂಡ ಆಗಿಲ್ಲ. ರಾತ್ರಿಗೆ ಊಟಕ್ಕೆ ಏನು ಮಾಡ್ಕೋತೀಯಾ ಕೇಳಿದಳು ಕುತೂಹಲದಲ್ಲಿ. ಅನ್ನ ರಸಂ. ಸರಿ ಹುಷಾರು, ನಾನು ಬೆಳಗ್ಗೆ ಕಾಲ್ ಮಾಡ್ತೀನಿ, ಬಾಯ್ ಎಂದು ಕಾಲ್ ಕಟ್ ಮಾಡಿದಳು ರಶ್ಮಿ.
ಮರುದಿನ ಬೆಳಗ್ಗೆ ಇಂಚರ ಎದ್ದಾಗ ಗಂಟೆ 8. ಟೈಮ್ ನೋಡಿದ ಇಂಚರ, ಅಯ್ಯೋ ಆಲ್ರೆಡಿ 8 ಗಂಟೆ ಆಗೋಗಿದೆ, ಥೂ ದರಿದ್ರ ನಿದ್ದೆ ಎಚ್ಚರನೇ ಆಗಲಿಲ್ಲ, ಈಗ ತಿಂಡಿ ಮಾಡೋದಿರಲಿ ಕಾಫಿ ಕೂಡ ಮಾಡೋಕ್ಕೆ ಟೈಮಿಲ್ಲ ಎಂದು ಗೊಣಗಿಕೊಂಡು ಸ್ನಾನಕ್ಕೆ ಹೋದಳು. 15 ನಿಮಿಷಕ್ಕೆ ಸ್ನಾನ ಮುಗಿಸಿದ ಇಂಚರ ಬ್ಲ್ಯಾಕ್ ಜೀನ್ಸ್ಗೆ ವೈಟ್ ಶರ್ಟ್ ಹಾಕಿ ಇನ್ಶರ್ಟ್ ಮಾಡುತ್ತಾಳೆ. ಕೂದಲನ್ನು ಹಾಗೆ ಗಾಳಿಗೆ ಆರಲು ಬಿಟ್ಟು ತುಟಿಗೆ ಲೈಟಾಗಿ ಲಿಪ್ಸ್ಟಿಕ್ ಹಚ್ಚಿ ವೈಟ್ ಶೂ ಹಾಕಿ ಆಚೆ ಬರುತ್ತಾಳೆ. ಅಲ್ಲೇ ಒಂದು ಹೋಟೆಲ್ಗೆ ಹೋಗಿ ಬೇಗ ಬೇಗ ತಿಂಡಿ ಜೊತೆಗೆ ಕಾಫಿ ಕೂಡ ಕುಡಿದು ಬಸ್ ಹತ್ತಿ ಯಾವುದೋ ಒಂದು ಸೀಟ್ನಲ್ಲಿ ಕುಳಿತು ನಿಟ್ಟುಸಿರು ಬಿಟ್ಟಳು. ಅಷ್ಟರಲ್ಲೇ ರಶ್ಮಿಯ ಕಾಲ್ ಬಂದಿತ್ತು. ತಾನು ಲೇಟಾಗಿ ಎದ್ದು ಮಾಡಿಕೊಂಡ ಅವಾಂತರಗಳನ್ನು ಹೇಳಿ ನಗುತ್ತಾಳೆ ಇಂಚರ. ಅಲ್ಲ ಇಂಚು, ನನಗೆ ಎಷ್ಟು ಸತಿ ಹೇಳಿದ್ದೀನಿ ಬೇಗ ಎದ್ದು ರೆಡಿಯಾಗು, ಈ ಥರ ಲೇಟ್ ಮಾಡಿ ಗಡಿಬಿಡಿ ಮಾಡ್ಕೋಬೇಡ ಅಂತ. ಕೆಲಸದ ದಿನಗಳಲ್ಲಿ ಮಾತ್ರ ಬೇಗ ಏಳ್ತೀಯ, ರಜಾ ಬಂದರೆ ಮಾತ್ರ ಹೀಗೆ ಎಂದು ಬೈಯುತ್ತಾಳೆ. ಸಾಕು ಬಿಡೆ ಮಾರೈತಿ, ಎಷ್ಟು ಬೈತೀಯಾ, ಹೇಳಿದೆ ತಾನೇ ಆ ಹಿಟ್ಲರ್ ನಮ್ಮ ಕೋಚ್ ಅಂತ ಗೊತ್ತಾಯ್ತಲ್ಲ, ಆ ಫೀಲಿಂಗ್ಗೆ ಜಾಸ್ತಿ ಟೈಮ್ ನಿದ್ದೆ ಮಾಡಿಬಿಟ್ಟೆ ಎಂದು ಕಾರಣ ಕೊಡುತ್ತಾಳೆ ಇಂಚರ. ಆಹಾಹಾ, ಹೇಗೆ ಹೇಳ್ತಾ ಇದ್ದೀಯಾ ನೋಡು. ಅಲ್ಲ, ಎಲ್ಲರಿಗೂ ಫೀಲಿಂಗಲ್ಲಿ ನಿದ್ದೆ ಬರಲಿಲ್ಲ ಅಂತ ಒದ್ದಾಡಿದ್ರೆ ನೀನು ಮಾತ್ರ ಉಲ್ಟಾ ಚೆನ್ನಾಗಿ ಮಲಗಿ ಕಣ್ತುಂಬ ನಿದ್ದೆ ಮಾಡಿ ಈಗ ಫೀಲಿಂಗಲ್ಲಿ ನಿದ್ದೆ ಮಾಡಿದೆ ಅಂತೀಯಾ? ನಾವು ಹಾಗೆ ಎಲ್ಲರಿಗಿಂತ ಡಿಫ್ರೆಂಟ್, ಅದಕ್ಕೆ ನನ್ನ ಇಂಚರ ಅನ್ನೋದು ಎಂದಳು ಎಂದಿನ ಹಾಗೆ ತನ್ನದೇ ರೀತಿಯಲ್ಲಿ. ಏನು ಕೇಳಿದರೂ ಇದೊಂದು ಡೈಲಾಗ್ ಚೆನ್ನಾಗಿ ಹೇಳ್ತೀಯಾ ಎಂದು ನಗುತ್ತಾಳೆ ರಶ್ಮಿ. ಹಾಗೆ ರಶ್ಮಿ ಜೊತೆ ಮಾತಾಡಿಕೊಂಡೇ ಬಸ್ ಇಳಿದ ಇಂಚರ ಬಸ್ ಸ್ಟಾಪಿಂದ ಅಕಾಡೆಮಿಗೆ 10 ನಿಮಿಷ ನಡೆದುಕೊಂಡು ಹೋಗಬೇಕಾಗಿದ್ದರಿಂದ ನಡೆಯಲು ಶುರು ಮಾಡಿದಳು. ರಶ್ಮಿ ಜೊತೆ ಮಾತು ಮುಗಿಸಿದ ಇಂಚರ ಫೋನ್ ಕಾಲ್ ಕಟ್ ಮಾಡಿ ತನ್ನ ಜೇಬಿನಲ್ಲಿ ಇರಿಸಿ ಟೈಮ್ ನೋಡಿದಳು. 10 ಗಂಟೆಗೆ 15 ನಿಮಿಷ ಇನ್ನೂ ಬಾಕಿ ಇರುವುದನ್ನು ನೋಡಿ ತನ್ನ ಹೆಜ್ಜೆಯ ವೇಗವನ್ನು ಜಾಸ್ತಿ ಮಾಡಿದಳು. ಅಷ್ಟರಲ್ಲೇ ಯಾರೋ ಒಬ್ಬ ಹಿಂದಿನಿಂದ ಬಂದು ಕ್ಲೋರೋಫಾರ್ಮ್ ಹಾಕಿರೋ ಕರ್ಚೀಫನ್ನು ಇಂಚರ ಮೂಗಿಗೆ ಹಿಡಿದನು. ಕೆಲವೇ ಸೆಕೆಂಡ್ಗಳಲ್ಲಿ ಇಂಚರ ಪ್ರಜ್ಞೆ ತಪ್ಪಿತು. ಅಲ್ಲೇ ಪಕ್ಕದಲ್ಲಿ ಇದ್ದ ಅವರದ್ದೇ ಕಾರ್ನೊಳಗೆ ಇಂಚರಾನ ಹಾಕಿ ಯಾರಿಗೂ ಗೊತ್ತಿಲ್ಲದ ಹಾಗೆ ಕಾರು ಸ್ಟಾರ್ಟ್ ಆಗಿ ಮರೆಯಾಗಿತ್ತು. ಇಂಚರಾನ ಕಿಡ್ನಾಪ್ ಮಾಡಿದ ಕಾರಿನಲ್ಲಿ 5 ಜನ ರೌಡಿಗಳು ಇದ್ದರು. ಇಂಚರ ಮಾತ್ರ ಪ್ರಜ್ಞೆ ಇಲ್ಲದೆ ಬಿದ್ದಿದ್ದಳು. ಆ ರೌಡಿಗಳ ಲೀಡರ್ ಯಾರೋ ಒಬ್ಬನಿಗೆ ಕಾಲ್ ಮಾಡಿ, ಅಣ್ಣ ನೀವು ಕೊಟ್ಟ ಕೆಲಸ ಮುಗೀತಣ್ಣ, ಮುಂದೆ ಈ ಹುಡುಗಿನ ಏನು ಮಾಡಬೇಕು ಕೇಳಿದ ಕಾಲ್ನಲ್ಲಿ ಇದ್ದ ವ್ಯಕ್ತಿಯ ಬಳಿ.
ಗುಡ್, ವೆರಿ ಗುಡ್, ತುಂಬ ಚೆನ್ನಾಗಿ ನಾನು ಹೇಳಿದ ಕೆಲಸನ ಮಾಡಿದ್ದೀರಾ. ಮುಂದೆ ಏನು ಮಾಡಬೇಕು ಅಂದರೆ ಅವಳನ್ನು ಬೆಂಗಳೂರಿನ ಹೊರಗೆ ಕ್ರೂರ ಕಾಡು ಪ್ರಾಣಿಗಳು ಇರೋ ಕಾಡಿಗೆ ಕರ್ಕೊಂಡೋಗಬೇಕು. ಅಲ್ಲಿ ಅವಳನ್ನು ಸಾಯಿಸಿ ಅದೇ ಕಾಡು ಪ್ರಾಣಿಗಳಿಗೆ ಅವಳನ್ನು ಆಹಾರವಾಗಿ ಹಾಕಿ ಬರಬೇಕು. ಯಾರೆಷ್ಟೇ ಹುಡುಕಿದರೂ ಅವಳ ಒಂದೇ ಒಂದು ಸುಳಿವು ಕೂಡ ಸಿಗಬಾರ್ದು, ಹಾಗೆ ಮಾಡಿ ಬನ್ನಿ ಎಂದ ಆ ವ್ಯಕ್ತಿ. ಯಾಕಣ್ಣ ಈ ಹುಡುಗಿನ ಇಷ್ಟು ಕ್ರೂರವಾಗಿ ಸಾಯಿಸೋಕೆ ಹೇಳ್ತಿದ್ದೀರಾ? ಈ ಹುಡುಗಿನ ನೋಡಿದ್ರೆ ಪಾಪದವಳು ಹಾಗೆ ಕಾಣಿಸ್ತಾಳೆ ಎಂದನು ರೌಡಿಗಳ ಲೀಡರ್. ಅದಕ್ಕೆ ಆ ವ್ಯಕ್ತಿ, ಹೌದು, ಆ ಹುಡುಗಿ ಪಾಪದವಳೆ, ಆದರೆ ಇದು ಪಾಪ ಪುಣ್ಯಗಳನ್ನು ನೋಡೋ ಟೈಮಲ್ಲ, ನಾನು ಹೇಳಿದ ಹಾಗೆ ಮಾಡಿ ಎಂದರು ಗಡುಸಾಗಿ. ನಿಮಗೇನು, ಈ ಹುಡುಗಿ ಸಾಯಬೇಕು, ಜೊತೆಗೆ ಅವಳ ದೇಹ ಯಾರಿಗೂ ಸಿಗಬಾರ್ದು ಅಷ್ಟೇ ತಾನೇ? ಅದಕ್ಕೆ ಅಷ್ಟು ದೂರ ಯಾಕೆ ಹೋಗ್ಬೇಕಣ್ಣ? ಇಲ್ಲೇ ಎಲ್ಲಾದರೂ ಪಾಳು ಬಿದ್ದ ಜಾಗಕ್ಕೆ ಕರ್ಕೊಂಡು ಹೋಗಿ ಸೈಲೆಂಟಾಗಿ ಅವಳ ಕತೆ ಮುಗಿಸಿ ಅಲ್ಲೇ ಗುಂಡಿ ತೆಗೆದು ಮಣ್ಣು ಮಾಡಿ ಬರ್ತೀವಿ, ಯಾರಿಗೂ ಡೌಟೇ ಬರಲ್ಲ, ಸಿಂಪಲ್ ಕೆಲಸ ಅಣ್ಣ ಎಂದನು ನಗುತ್ತಾ.
ಅವನ ಮಾತಿಗೆ ಸಿಟ್ಟಾದ ಆ ವ್ಯಕ್ತಿ, ಏ ನಾಲಾಯಕ್ ನನ್ನ ಮಗನೇ, ಅವಳು ಯಾರು ಅನ್ನೋದು ಗೊತ್ತೇನೋ ನಿನಗೆ? ಹಾಂ ಗೊತ್ತಾ? ಇಂಡಿಯಾದಲ್ಲೇ ಟಾಪ್ 3 ಕಂಪನಿಯಲ್ಲಿ ಒಂದಾಗಿರೋ ದೇಸಾಯಿ ಗ್ರೂಪ್ ಆಫ್ ಕಂಪನಿಯ ಯಜಮಾನ ಶಂಕರ್ ದೇಸಾಯಿಯ ಮಗಳು ಕಣೋ ಅವಳು. ಆ ಶಂಕರ್ ದೇಸಾಯಿಗೆ ಇಡೀ ಕರ್ನಾಟಕದಲ್ಲಿ ಎಷ್ಟು ನೇಮ್, ಫೇಮ್, ಇನ್ಫ್ಲೂಯೆನ್ಸ್ ಇದೆ ಗೊತ್ತಾ? ಒಂದು ವೇಳೆ ಅವನಿಗೆ ಅವಳ ಮಗಳು ಕಿಡ್ನಾಪ್ ಆಗಿದ್ದಾಳೆ ಅಂತ ಗೊತ್ತಾದರೆ ವಿತಿನ್ 24 ಅವರ್ಸ್ ಒಳಗೆ ಇಡೀ ಕರ್ನಾಟಕದಲ್ಲಿ ಎಲ್ಲೇ ಇದ್ರೂ ಬಿಡಲ್ಲ. ಕಿಡ್ನ್ಯಾಪ್ ಮಾಡಿದ್ದ ನಿನ್ನ, ಮಾಡಿಸಿದ ನನ್ನ ಇಬ್ಬರನ್ನ ಜೀವಂತವಾಗಿ ಬಿಡಲ್ಲ. ನನ್ನ ಅಸ್ತಿತ್ವವೇ ಇಲ್ಲದ ಹಾಗೆ ಮಾಡಿಬಿಡ್ತಾನೆ. ಅದಕ್ಕೆ ಅವಳನ್ನು ದೂರದ ಕಾಡಿಗೆ ಕರ್ಕೊಂಡು ಹೋಗಿ ಮುಗಿಸಿ ಎಂದಿದ್ದು. ಇಷ್ಟು ದಿನ ತನ್ನ 3 ಮಕ್ಕಳನ್ನು ಬಚ್ಚಿಟ್ಟು ಹೊರ ಪ್ರಪಂಚಕ್ಕೆ ಪರಿಚಯನೇ ಮಾಡಿಸದೆ ಬೆಳೆಸಿದ್ದಾನೆ. ಆದರೆ ಎಷ್ಟು ದಿನ ಅಂತ ಮುಚ್ಚಿಡ್ತಾನೆ? ಒಂದಲ್ಲ ಒಂದಿನ ಸತ್ಯ ಹೊರ ಪ್ರಪಂಚಕ್ಕೆ ಗೊತ್ತಾಗಲೇಬೇಕಲ್ಲ. ಆ ಕಾಲ ಈಗ ಬಂದಿದೆ. ಆಮೇಲೆ ತನ್ನಿಂದಾನೇ ತನ್ನ ಮಗಳು ಸತ್ತಿದ್ದು ಅಂತ ಗೊತ್ತಾಗಿ ಜೀವನ ಪೂರ್ತಿ ಕೊರಗಬೇಕು, ಅವನ ಬಿಸ್ನೆಸ್ ನೆಲ ಕಚ್ಚಬೇಕು. ಆಗ ಮಾತ್ರ ನನ್ನ ಕಂಪನಿ ಮುಂದೆ ಬರೋದು
ಎಂದು ಗಟ್ಟಿಯಾಗಿ ನಗುತ್ತಾನೆ ಆತ. ಆ ವ್ಯಕ್ತಿಯ ಮಾತು ಕೇಳಿದ ಆ ರೌಡಿ ಒಮ್ಮೆ ಇಂಚರ ಕಡೆ ನೋಡಿ, ಸರಿ ಅಣ್ಣ, ನೀವು ಹೇಳಿದ ಹಾಗೆ ಮಾಡ್ತೀವಿ, ಆದರೆ ಕೆಲಸ ತುಂಬ ರಿಸ್ಕ್ ಇರೋದ್ರಿಂದ ನಾವು ಕೇಳಿದ ದುಡ್ಡಿಗಿಂತ ಡಬಲ್ ಬೇಕು ಎಂದು ಡಿಮ್ಯಾಂಡ್ ಮಾಡುತ್ತಾನೆ. ಆಗ ಆ ವ್ಯಕ್ತಿ, ಸರಿ ಆಯಿತು ಕೊಡ್ತೀನಿ, ಆದರೆ ಕೆಲಸ ಸರಿಯಾಗಿ ಮಾಡಿ ಮುಗಿಸ್ಬೇಕು. ಆಮೇಲೆ ಆ ಕಾಡಿನ ತನಕ ಒಂದೇ ಗಾಡೀಲಿ ಹೋಗಬೇಡಿ, ಸಿಟಿಯಿಂದ ಹೊರಗೆ ಹೋದ್ಮೇಲೆ ಬೇರೆ ಗಾಡಿ ಚೇಂಜ್ ಮಾಡಿ ಎಂದು ಕಾಲ್ ಕಟ್ ಮಾಡಿದ್ದ.